ನರ್ವಾಲ್ Freo X Ultra ಅನ್ನು ಅನ್ಬಾಕ್ಸ್ ಮಾಡಿ. ಪ್ಯಾಕೇಜ್ ತೆರೆಯಿರಿ. ಮೊದಲ ಫೋಮ್ ಬ್ಲಾಕ್ ಅನ್ನು ಹೊರತೆಗೆಯಿರಿ. ರೋಬೋಟ್ ಸೈಡ್ ಬ್ರಷ್ಗಳು ಮತ್ತು ಪವರ್ ಕಾರ್ಡ್ ಅನ್ನು ಹೊರತೆಗೆಯಿರಿ. ಎರಡನೇ ಫೋಮ್ ಬ್ಲಾಕ್ ಅನ್ನು ಹೊರತೆಗೆಯಿರಿ. ಬೇಸ್ ಸ್ಟೇಷನ್ ಅನ್ನು ಹೊರಗೆ ಎಳೆಯಿರಿ. ಬೇಸ್ ಸ್ಟೇಷನ್ನ ಕೆಳಗಿನಿಂದ ಆಕ್ಸೆಸರಿ ಬಾಕ್ಸ್ ಅನ್ನು ಹೊರತೆಗೆಯಿರಿ. ಡಸ್ಟ್ ಬ್ಯಾಗ್ ಮತ್ತು ಡಸ್ಟ್ ಬಿನ್ ಅನ್ನು ಹೊರತೆಗೆಯಿರಿ. ಕ್ಲೀನ್ ವಾಟರ್ ಟ್ಯಾಂಕ್ ಅನ್ನು ಹೊರತೆಗೆಯಿರಿ. ಡಿಟರ್ಜೆಂಟ್ ಹೊರತೆಗೆಯಿರಿ. ಕೊಳಕು ನೀರಿನ tank, Freo X Ultra base station, Freo X Ultra robot, ಬಳಕೆದಾರರ ಕೈಪಿಡಿ, ಡಸ್ಟ್ ಬಿನ್, ಸೈಡ್ ಬ್ರಷ್ ಎರಡು, disposable dust bag, base station power cord, detergent, clean water tank. Freo X ಅಲ್ಟ್ರಾಗಾಗಿ ಮೊದಲ ಬಳಕೆಯ ಮಾರ್ಗದರ್ಶಿ. ಬಳಕೆಯ ಮೊದಲು ಪಕ್ಕದ ಬ್ರಷ್ಗಳನ್ನು ಸ್ಥಾಪಿಸಿ. ಆಂಟಿ ಕಲಿಷನ್ ಫೋಮ್ ತೆಗೆದುಹಾಕಿ. ಪವರ್ ಕಾರ್ಡ್ ಸಂಪರ್ಕಿಸಿ. ಸೂಕ್ತ ಸ್ಥಳದಲ್ಲಿ ಬೇಸ್ ಇರಿಸಿ. ಬೇಸ್ ಸ್ಟೇಷನ್ನ ಮುಂದೆ ಕನಿಷ್ಠ ಒಂದು ಪಾಯಿಂಟ್ ಶೂನ್ಯ ಮೀಟರ್ ತೆರೆದ ಜಾಗವನ್ನು ಬಿಡಿ. ವಿದ್ಯುತ್ ಪೂರೈಕೆ ಸಂಪರ್ಕಿಸಿ. ಶುದ್ಧ ನೀರಿನ ಟ್ಯಾಂಕ್ ಹೊರತೆಗೆಯಿರಿ. ಡಿಟರ್ಜೆಂಟ್ ಸ್ಥಾಪಿಸಿ. ಶುದ್ಧ ನೀರಿನ ಟ್ಯಾಂಕ್ ಅನ್ನು ಶುದ್ಧ ನೀರಿನಿಂದ ತುಂಬಿಸಿ. ಗರಿಷ್ಠ ನೀರಿನ ರೇಖೆಯನ್ನು ಮೀರಬೇಡಿ. ಪಕ್ಕದ ಬ್ರಷ್ಗಳು ಹೊರಮುಖವಾಗಿರುವಂತೆ ರೋಬೋಟ್ ಅನ್ನು ಬೇಸ್ ಸ್ಟೇಷನ್ಗೆ ತಳ್ಳಿರಿ. ಬಳಕೆಯಲ್ಲಿ ಇಲ್ಲದಿದ್ದಾಗ ರೋಬೋಟ್ ಅನ್ನು ಚಾರ್ಜ್ ಆಗಿ ಇರಿಸಿ. ಮೊದಲ ಬಾರಿಯ ಬಳಕೆಗಾಗಿ ರೋಬೋಟ್ ಅನ್ನು ಸಂಪರ್ಕಿಸಲು ಮತ್ತು ಬಂಧಿಸಲು ನಾರ್ವಾಲ್ Freo ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ.